ಹಾ
ದೇವಸ್ಥಾನ ಮನೆಯಲ್ಲಿ ಜಗಲಿ ಮನೆ ಹಾಕಿ ಪೂಜೆ ಮಾಡೋಕ್ಕಿಂತ ಇದು ಜಾಸ್ತಿ ಉಪಯೋಗಿಸ್ತಾರೆ.
ಓಕೆ. ಮತ್ತೆ ಈ ತರ ಶಾಲ್ಗಳೆಲ್ಲ ಇದೆಯಾ?
ಮತ್ತೆ ಇದು ಇದು ಉಲಾನ್ ಶಾಲ್ ಸರ್. ಇದು ಈಗ ಪ್ರವಾಸಕ್ಕೆ ಪ್ರವಾಸ ಉಲಾನ ರೇಷ್ಮೆ ಮಿಕ್ಸ್ ಇರುತ್ತೆ ಸರ್ ಅದ್ರ ಒಳಗಡೆ.
ಇದು ಉಲನ್ ಶಾಲ್. ಹಾ ಓಕೆ. ಈ ಒಂದು ಮೇಳದಲ್ಲಿ ಕುರಿಗಳ ಉಣ್ಣೆಯಿಂದ ಮಾಡಿರ್ತಕ್ಕಂಥ ಉತ್ಪನ್ನಗಳನ್ನ ನೀವು ನೋಡ್ಬೋದು. ಅದು ಕರಿಯ ಕಂಬಳಿ ಇರ್ಬೋದು, ಹಾಗೆ ಈ ಒಂದು ಚಳಿಗಾಲಕ್ಕೆ ಇರ್ತಕ್ಕಂಥ ಒಂದು ಟೋಪಿ ಇರ್ಬೋದು. ಸೊ ಈ ಒಂದು ಎಲ್ಲ ಒಂದು ಮಾಹಿತಿಯನ್ನ ಈ ಒಂದು ಏನು ಉಣ್ಣೆ ಉತ್ಪಾದಕರ ಸಂಘ ಇರುತ್ತೆ, ಆ ಒಂದು ಸಂಘದ ಮೆಂಬರ್ ಇದ್ದಾರೆ, ಅವರನ್ನ ಕೇಳ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಕರಿಯಪ್ಪ.
ಎಲ್ಲಿಂದ ಬಂದಿರ್ರಿ?
ನಮ್ದು ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕು ಮೇಡ್ಲೇರಿ ಗ್ರಾಮ ಅಂತ ಹೇಳಿ ಹಳ್ಳಿ ಸರ್.
ಹಳ್ಳಿ.
ಹಾ
ಸೊ ಹಳ್ಳಿಯಲ್ಲಿ ನಿಮ್ದು ಏನಾದ್ರು ಏನೇನು ಐತೇನಾ?
ಸರ, ನಮ್ದು ಸ್ವಂತ ಪ್ರಾಡಕ್ಟ್ ಕೈ ಮೇಲೆ ಎಲ್ಲ ತಯಾರಿಕೆ ಮಾಡೋದು ಒಟ್ಟು ಕಂಬಳಿನ.
ಅಂದ್ರೆ ಈಗ ನಿಮ್ಮ ಒಂದು ಸಹಕಾರ ಸಂಘದಲ್ಲಿ ಸಂಘ ಇದೆ.
ಹಾ, ಸಂಘ ಇದೆ ಸರ್.
ಸೊ ಒಂದು ಸಂಘದಲ್ಲಿ ಈ ತರ ಕೈಯಿಂದ ಮಾಡೋ ಮಾಡ್ತಕ್ಕಂಥ ಉತ್ಪನ್ನಗಳ,
ಹಾ, ಕೈಯಿಂದ ಮಾಡ್ತಕ್ಕ ತಗೊಂಡು ಮಾರ್ ನಾವು ಇತ್ತು ತಗೊಂಡ್ಬರ್ತೀವಿ.
ಅಂದ್ರೆ ನಿಮ್ಮ ಸಂಘದವರೆಲ್ಲ ತಗೊಂಡೋಗಿ ಹೊರಗಡೆ ಮಾರಾಟ ಮಾಡ್ತಾರೆ.
ಹ್ಮ್ ಮಾಡ್ತೀವಿ ಸರ್.
ಏನೇನು ಉತ್ಪನ್ನಗಳನ್ನ ಮಾರಾಟ ಮಾಡ್ತಾರೆ?
ನಮ್ಮಲ್ಲಿ ಇದು ಈ ಕಂಬಳಿ ಪಟ್ಟಿ ಕಂಬಳಿ ಸಿಗುತ್ತೆ ಸರ್.
ಹಾ ಹಾ
ಇದು ಕರಿ ಕಂಬಳಿ ಅಂತೇಳಿ. ಇದು ಉತ್ತರ ಕರ್ನಾಟಕ ಭಾಗದಾಗ ಕರಿ ಕಂಬಳಿ ಶಾಸ್ತ್ರಕ್ಕೆ ಯೂಸ್ ಎಲ್ಲದಕ್ಕೆ ಯೂಸ್ ಮಾಡ್ತಾರೆ ಇದನ್ನ.
ಅಂದ್ರೆ ಈಗ ಮದ್ವೆ ಟೈಮಲ್ಲಿ ಉಪಯೋಗ.
ಮದುವೆ ಟೈಮಲ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ ಸರ್ ಅದನ್ನ.
ಹಾ ಹಾ
ಇದು ಚಳಿಗಾಲದಲ್ಲಿ ತುಂಬಾ ಬೆಚ್ಚಗಿರುತ್ತೆ ಸರ್ ಇದು ಟೋಪಿ ಅಂತೇಳಿ.
ಹಾ ಇದು ಎಷ್ಟಾಗುತ್ತೆ ಸರ್ ಇದು ಕಾಸ್ಟ್?
ಮಕ್ಕಳು ಹಾಕೋಬೋದು. ಕಾಸ್ಟ್ ಇದು ಏಳ್ನೂರು ರೂಪಾಯಿ ಆಕತಿ.
ಎರಡು ನೂರು ಇನ್ನೂರು ರೂಪಾಯಿ ಆಗುತ್ತೆ ಒಂದು ಪೀಸ್.
ಹ್ಮ್ ಇನ್ನೂರು ರೂಪಾಯಿ ಒಂದ್ ಪೀಸ್. ಆಮೇಲೆ ಇದು ದಾರ ದೃಷ್ಟಿ, ಮಕ್ಕಳು ನೆದರ್ ಬೀಳ್ಬಾರ್ದು, ಅದು ಅದು ಆಗ್ಬಾರ್ದು ಅಂತೇಳಿ ದೃಷ್ಟಿ ದಾರ ಇದೆ ಸರ್.
ಹಾ ದೃಷ್ಟಿದಾರ. ಹಾ
ಆಮೇಲೆ ಇದು ಟೋಪಿ, ಇದು ಕೈ ಕಂಕಣ ಅಂತೇಳಿ.
ಹಾ
ಇದು ಕೈ ಕಂಕಣ ಕರಿಯೋದು, ಇದು ಕರಿಯೋದು ಬೆಳೆದೈತೆ ಸರ್.
ಹಾ
ಇದು ಬನ್ನೂರ್ ಕುರಿಯಿಂದ ತಯಾರಿಸಿದ ಕಂಬಳಿ ಸರ್. ಅದು ವೈಟ್ ಕುರಿ ಏನ್ ಬರ್ತದ ಸರ್, ಮಂಡ್ಯ ಸೈಡ್ ಬನ್ನೂರು.
ಇದು ಬನ್ನೂರು ಕುರಿ ಅಂದ್ರೆ ವೈಟ್. ಹಾ ಹಾ
ಆ ಉಣ್ಣಿ ತಂದ್ಬಿಟ್ಟು ಎಕ್ಸಿಬಿಷನ್ಗೋಸ್ಕರ ಹೇಳಿ ನೆನೆಸಿರ್ತೇವೆ ಇದನ್ನ.
ಅಂದ್ರೆ ಈಗ ಯೂಶಲಿ ಏನಾಗುತ್ತೆ ಅಂತಂದ್ರೆ, ನಾವು ಹಳೆ ಕಾಲದಲ್ಲಿ ಈಗ ನೀವು ತೋರ್ಸಿದ್ರಿ ಈ ತರ ಕರಿಯ ಕಂಬಳಿ, ಇದು ಕರಿಯ ಕಂಬಳಿ ಇದ್ ಮಾಡ್ತಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಇರ್ಬೋದು, ಅಥವಾ ಏನೋ ಈಗ ಒಂದು
ಹ್ಮ್ ಸರ್. ಕರಿ ಕಂಬಳಿ. ಹ್ಞೂ ಸರ್. ಹ್ಞೂ ಹ್ಞೂ ರೀ. ದಕ್ಷಿಣ ಕರ್ನಾಟಕ ಭಾಗ ಯೂಸ್ ಮಾಡ್ತಾರೆ ತಗೋ ಸರ್. ಹಾಂ
ಯೂಸ್ ಮಾಡ್ತಾರೆ. ಈಗ ನಮ್ಮ ದಕ್ಷಿಣ ಭಾಗದಲ್ಲಿ ಸ್ವಲ್ಪ ಈ ತರದ್ ಯೂಸ್ ಮಾಡಲ್ಲ ಜಾಸ್ತಿ, ಬೇರೆ ತರ ಯೂಸ್ ಮಾಡ್ತಾರೆ.
ಇಲ್ಲ ಸರ್, ಈ ತರ ವೈಟ್ ಈ ತರ ಯೂಸ್ ಯೂಸ್ ಮಾಡ್ತಾರೆ.
ಹಾ ಸೊ ಇದು ಹಾ ಸೊ ಇದೆಲ್ಲ ಏನಾಗುತ್ತೆ ಸರ್ ಕಾಸ್ಟ್?
ಇದನ್ನ ಇದ್ರ ಮೇಲೆ ಮಲ್ಕೊಂಡ್ರೆ ಬೆನ್ನು ಪೇನು ಏನು ಬರಲ್ಲ ಸರ್ ಅವ್ರಿಗೆ. ಇದು ಕಾಸ್ಟ್ ಸಾವಿರದ ಐದ್ನೂರು ರೂಪಾಯಿ ಆಗುತ್ತೆ ಸರ್.
ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ಇದು ಎಷ್ಟಾಗುತ್ತೆ?
ಇದು ಪಾಲಿಸ್ ಕಂಬಳಿ ಸರ್. ಅದು ಇದೇ ಕಂಬಳಿನ ಪಾಲಿಸ್ ಮಾಡಿರ್ತೀವಿ.
ಇದು ಪಾಲಿಶ್ ಅಂದ್ರೆ ಇದನ್ನೇ, ಅಂದ್ರೆ ಏನಿದು ಸ್ವಲ್ಪ ಉಣ್ಣೆನ ಸ್ವಲ್ಪ ಇದು ಪಾಲಿಶ್ ಮಾಡಿರ್ತಾರೆ.
ಹಾ, ಪಾಲಿಸ್ ಮಾಡಿರ್ತೀವಿ ಸರ್.
ಇದು ಏನಾಗುತ್ತೆ ಕಾಸ್ಟ್?
ಇದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ.
ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಅದು ಬಿಟ್ರೆ ಬೇರೆ ಬೇರೆ ಇನ್ನೇನಿದೆ ಸರ್ ನಿಮ್ಮ ಹತ್ರ?
ಬೇರೆ ದೃಷ್ಟಿ ಗುಂಡಿದೆ ಸರ್ ಅದು ಬೈಕಿಗೆ, ಕಾರಿಗೆ, ಮನೆ ಕಟ್ಟಕ್ಕೆ.
ಹಾ
ಆಮೇಲೆ ಗದ್ಗೆ ಕಂಬಳಿ ಸರ್ ಇದು.
ಹಾ ಅಂದ್ರೆ ಏನು ದೇವಸ್ಥಾನದ?
ಇದು ಆಸನ ಅಂತೇಳಿ ಜಗಲಿ ಮೇಲೆ ದೇವಸ್ಥಾನ ಮನೆಯಲ್ಲಿ ಜಗಲಿ ಮನೆ ಹಾಕಿ ಪೂಜೆ ಮಾಡೋಕ್ಕಿಂತ ಇದು ಜಾಸ್ತಿ ಉಪಯೋಗಿಸ್ತಾರೆ.
ಹಾ ಹಾ ಓಕೆ. ಮತ್ತೆ ಈ ತರ ಶಾಲ್ಗಳೆಲ್ಲ ಇದೆಯಾ?
ಮತ್ತೆ ಇದು ಇದು ಉಲಾನ್ ಶಾಲ್ ಸರ್. ಇದು ಈಗ ಪ್ರವಾಸಕ್ಕೆ ಪ್ರವಾಸ ಉಲಾನ ರೇಷ್ಮೆ ಮಿಕ್ಸ್ ಇರುತ್ತೆ ಸರ್ ಅದ್ರ ಒಳಗಡೆ.
ಇದು ಉಲನ್ ಶಾಲ್. ಹಾ ಓಕೆ
ಈ ಪ್ರವಾಸಕ್ಕೆ ಎಲ್ಲಾರು ಹೋದ್ರೆ ಮಚ್ ಮಡ್ಚಿ ಮಡ್ಚ್ಕೊಂಡ್ ಹೋದ್ರೆ ಇಷ್ಟ ಆಗುತ್ತೆ ಸರ್ ಅದು.
ಓಕೆ. ಅಂದ್ರೆ ಅದು ಬಿಟ್ರೆ ಈಗ ನಿಮ್ಮಲ್ಲಿ ಜಾಸ್ತಿ ಮೂವ್ ಆಗುವಂಥದ್ದು ಏನು ಈ ಒಂದು ಕುರಿಯ ಉಣ್ಣೆಯಿಂದ ಮಾಡಿರ್ತಕ್ಕಂಥ ಟೋಪಿ.
ಟೋಪಿ ಟೋಪಿ ಕಂಬಳಿ ಅಷ್ಟು ಎಲ್ಲ ಕುರಿ ಉಣ್ಣಿದ ಇವ ಯೂಸ್ ಆಗ್ತಾ ಇರೋದ್ರಿ ಈಗೆಲ್ಲ.
ಹಾ ಹಾ ಇವೇ ಈಗಿನ ಇದ್ರಲ್ಲಿ ನೀವು ಇದು ಮಾಡ್ತಾ ಇರೋದು.
ಬೆಂಗಳೂರಾಗೆಲ್ಲ ಬಾಳ ತಗೊಂತಾರೆ ಇವ್ರು.
ಬೆಂಗಳೂರಲ್ಲೂ ಕೂಡ ತಗೋತಾ ಇದ್ದೀರಾ?
ಹಾ, ಬೆಂಗಳೂರಲ್ಲಿ ಬಾಳ ಕೊಡ ಬಾಳ
ಸೊ ಅದು ಬಿಟ್ರೆ ನೀವು ಹೇಳ್ದಂಗೆ ದೃಷ್ಟಿದಾರ,
ಹ್ಞೂ ಸರ್.
ಇದೆಲ್ಲ ದೃಷ್ಟಿದಾರ. ಮತ್ತೆ ಇದೆ ಇದೇನು ಹೇಳಿದ್ರೆ ನೀವು?
ಅದು ಕೈ ಕಂಕಣ ಸರ್ ಅದು.
ಕೈ ಕಂಕಣ.
ಹ್ಮ್
ಸೊ ಇದೆಲ್ಲ ಗಾಡಿ ಗಾಡಿ ಕಟ್ಟುವಂಥದ್ದು.
ಗಾಡಿ ಕಟ್ಟವ್ರಿ.
ಸೊ ಇದೆಲ್ಲ ದೃಷ್ಟಿದಾರಗಳ ಇವೆಲ್ಲ.
ಹ್ಮ್ ದೃಷ್ಟಿದಾರಗಳು ಇವೆಲ್ಲ ಇವೆಲ್ಲ ಟೋಪಿ ಸರ್ ಅವ್ರು.
ಓಕೆ ಓಕೆ ಸೊ ಈಗ ನಿಮ್ಮ ಒಂದು ಸಂಘದ ಹೆಸರು ಮತ್ತೆ ಅಡ್ರೆಸ್ ಹೇಳ್ತೀರಾ?
ಕುರಿ ಉಣ್ಣಿಯ ಉತ್ಪಾದನಾ ಕೇಂದ್ರ ಅಂತ ಹೇಳಿ ಸರ್ ನಮ್ಮ ಸಂಘದ ಸರ್.
ಅಡ್ರೆಸ್ ಹೇಳ್ಬಿಡಿ. ಅಡ್ರೆಸ್ ಅಡ್ರೆಸ್
ಅಡ್ರೆಸ್ ಮೆಡ್ಲೇರಿ ಆಗೈತೆ ಸರ್ ಸಂಘದ.
ಹಾಂ ಹೇಳಿ.
ಮೆ ಕುರಿ ಕುರಿ ಉಣ್ಣಿ ಉತ್ಪಾದನಾ ಉತ್ಪಾದಕರ ಸಂಘ ಮೆಡ್ಲೇರಿ,
ಮಿಡ್ಲೇರಿ ಯಾವ ಜಿಲ್ಲೆ ಬರುತ್ತೆ? ಹಾವೇರಿ.
ಹಾವೇರಿ ಜಿಲ್ಲೆ, ರಾಣಿಬೆನ್ನೂರು ತಾಲೂಕು.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ನಮ್ಮ ಫೋನ್ ನಂಬರ್ ಹೇಳ್ಬೇಕು ಸರ್. ನಿಮ್ಮ ಚಾನಲ್ ಮುಖಾಂತರ ಯಾರು ಬಂದೆ ಅಂದ್ರೆ ಒಂದು ಸ್ವಲ್ಪ ಒಂದು ಹೋಲ್ಸೇಲ್ ದರದಲ್ಲಿ ಹಾಕಿ ಕೊಡ್ತೇವ್ರಿ ಅವ್ರಿಗೆ.
ಹಾಂ,
ನಮ್ಮ phone number seven nine nine six four two four zero nine four.
Okay, thank you.
ಒಂದು ಕಾರ್ಡ್ ಇದೆ ನೋಡಿ ಸರ್, ಇದನ್ನ ಸ್ವಲ್ಪ.